ಸ್ನೇಹಿತರೆ, ನಾಳೆ ಮೇ ಹತ್ತನೇ ತಾರೀಕು ಶುಕ್ರವಾರ. ಈ ದಿನ ಅಕ್ಷಯ ತೃತೀಯ ಇದೆ, ಹಾಗೆ ಗಜಕೇಸರಿ ಯೋಗ ಕೂಡ ಇದೆ. ಈ ಅಕ್ಷಯ ತೃತೀಯ, ಗಜಕೇಸರಿ ಯೋಗ, ಶುಕ್ರವಾರ ಮೂರೂ ಕೂಡ ಒಮ್ಮೆಲೆ ಬಂದಿರೋದು ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಅತ್ಯಂತ ಅದ್ಭುತವಾದಂತಹ ದಿನ. ಈ ಅಕ್ಷಯ ತೃತೀಯ ಹಬ್ಬವನ್ನು ನಾವು ಹಿಂದೂಗಳು ಮತ್ತು ಜೈನ ಮತದವರು ಅತ್ಯಂತ ಭಕ್ತಿಪೂರ್ವಕವಾಗಿ ನಂಬ್ತೀವಿ. ಯಾಕಂದರೆ ತುಂಬ ಭಕ್ತಿ ಶ್ರದ್ಧೆಯಿಂದ ಇದನ್ನು ಆಚರಣೆ ಮಾಡ್ತೀವಿ. ಈ ಅಕ್ಷಯ ತೃತೀಯ ಅಂತ ಅಂದರೆ ಅಕ್ಷಯಗೊಳಿಸುವಂಥದ್ದು. ಅಂದರೆ ನಾವೇನಾದರೂ ಪಡ್ಕೊಬೇಕು, ಏನಾದರೂ ಒಂದು ಒಳ್ಳೆಯ ಶುಭ ಕಾರ್ಯಗಳನ್ನ ಮಾಡ್ಕೊಬೇಕು, ಏನಾದರೂ ಕೊಂಡ್ಕೊಬೇಕು ಅಂದರೆ ತುಂಬ ಪ್ರಾಶಸ್ತ್ಯವಾದಂಥ ದಿನ. ಈ ದಿನ ಮಾಡುವಂಥ ಕಾರ್ಯಗಳೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ, ದುಪ್ಪಟ್ಟಾಗುತ್ತೆ. ಈಗ ಹಣನ ಸಂಪಾದನೆ ಮಾಡೋದು, ಹಣನ ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಇನ್ನು ದುಪ್ಪಟ್ಟಾಗುತ್ತೆ. ಜ್ಯುವೆಲರಿ, ಮುಖ್ಯವಾಗಿ ಈ ದಿನ ಜ್ಯುವೆಲರಿಗಳನ್ನು ಕೊಂಡ್ಕೊಳ್ಳುವಂಥದ್ದು, ಆಭರಣಗಳನ್ನು ಖರೀದಿ ಮಾಡುವಂಥದ್ದು ತುಂಬ ವಿಶೇಷವಾಗಿ ಎಲ್ಲರೂ ಆಚರಣೆ ಮಾಡ್ತಾರೆ. ಯಾಕಂದರೆ ಈ ದಿನ ಆಭರಣಗಳನ್ನು ಕೊಂಡ್ರೆ ಇಡೀ ಸಂವತ್ಸರ ವರ್ಷ ಪೂರ್ತಿ ಯಥೇಚ್ಛವಾಗಿ ಆಭರಣಗಳು ನಮಗೆ ಸೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಈ ದಿನ ದಾನ ಧರ್ಮಗಳನ್ನು ಮಾಡುವಂಥದ್ದು ವಿಶೇಷವಾಗಿ. ಹಾಗೆ ಪೂಜಾ ಕಾರ್ಯಗಳು, ಏನಾದರೂ ಮನೆಯಲ್ಲಿ ಪೂಜೆಗಳನ್ನು ಇಟ್ಟಿದ್ರೆ ಪೂಜೆ ಮಾಡುವಂಥದ್ದು. ಇನ್ನು ಮುಖ್ಯವಾಗಿ ವಿವಾಹ ವಿವಾಹ ಮಾಡಿದರೆ ಆ ಒಂದು ದಾಂಪತ್ಯ ಜೀವನ ಸದಾ ಕಾಲವಾಗಿ ತುಂಬ ಯಶಸ್ವಿ ದಾಂಪತ್ಯ ಜೀವನವಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನು ಗೃಹವನ್ನು ಖರೀದಿ ಮಾಡುವಂಥದ್ದು, ಗುದ್ಲಿ ಪೂಜೆಗಳನ್ನು ಮಾಡುವಂಥದ್ದು, ಕನ್ಸ್ಟ್ರಕ್ಷನ್ ಶುರು ಮಾಡುವಂಥದ್ದು, ಹೊಸದಾಗಿ ಬಿಸ್ನೆಸ್ಸನ್ನು ಶುರು ಮಾಡುವಂಥದ್ದು, ಹೀಗೆ ಈ ದಿನ ಒಂದು ಪ್ರತ್ಯೇಕವಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯ ಒಂದು ಅವರವರ ಕೆಲಸ ಕಾರ್ಯಗಳೇನಿರುತ್ತೆ ಅದನ್ನು ಉನ್ನತಿಗೊಳಿಸ್ಕೋಬೇಕು ಅಂತ ಸಾಕಷ್ಟು ಜನ ಸಾಕಷ್ಟು ರೀತಿಯ ಒಂದು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ತಾ ಇರ್ತಾರೆ. ಅದರ ಪ್ರಕಾರವಾಗಿ ನಾವು ನೋಡಬೇಕಂದ್ರೆ ಈ ದಿನ ನಾವು ಆಭರಣಗಳನ್ನು ಕೊಂಡು ತಂದಿದ್ದೆ ಆದಲ್ಲಿ ಅದು ದುಪ್ಪಟ್ಟಾಗುತ್ತೆ ಅಂತ ನಂಬಿಕೆ ಇದೆ. ಅದೇ ಪ್ರಕಾರದಲ್ಲಿ ನಿಮ್ಮಲ್ಲಿ ಆಭರಣಗಳನ್ನ ಕೊಂಡು ತರೋದಕ್ಕಾಗೋದಿಲ್ಲ, ಚಿನ್ನದ ರೇಟ್ ಜಾಸ್ತಿ ಇದೆ, ಬೆಳ್ಳಿ ರೇಟ್ ಕೂಡ ಜಾಸ್ತಿ ಇದೆ, ನಮಗೆ ಈ ಸಲ ಕೊಂಡುಕೊಳ್ಳೋಕ್ಕಾಗ್ತಾ ಇಲ್ಲ ಅಂದರೆ ಯಾವ ವಸ್ತುಗಳನ್ನು ನಾವು ಆ ದಿನ ಕೊಂಡು ತರಬೇಕು ಮನೆಗೆ, ಯಾವ ವಸ್ತುಗಳನ್ನು ಇಟ್ಟು ಲಕ್ಷ್ಮೀ ಫೋಟೋ ಮುಂದೆ ನಾವು ಪೂಜಿಸಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ತುಂಬ ಅದ್ಭುತವಾದಂಥ ದಿನ ಆಗಿರೋದ್ರಿಂದ ಈ ದಿನ ನೀವು ಆರರಿಂದ ಏಳು ಗಂಟೆ ಒಳಗಡೆ ಈ ಶುಕ್ರ ದೆಸೆ ಇರುವಂಥ ಈ ಒಂದು ಅದ್ಭುತವಾದಂಥ ಒಂದು ಕಾಲ ಶುಕ್ರ ದೆಸೆ ಇದೆ. ಈ ಒಂದು ಸಮಯದಲ್ಲಿ ಆರರಿಂದ ಏಳರ ಸಮಯ ಅಥವಾ ಒಂದರಿಂದ ಎರಡು ಗಂಟೆ ಮಧ್ಯಾಹ್ನ, ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ, ಈ ಒಂದು ಮೂರು ಪ್ರತ್ಯೇಕವಾದಂಥ ಸಮಯದಲ್ಲಿ ನೀವು ಈ ವಸ್ತುಗಳನ್ನು ನೀವು ಮನೆಗೆ ಕೊಂಡು ತರಬೇಕು. ಆ ವಸ್ತುಗಳು ಯಾವ್ದ್ಯಾವ್ದಪ್ಪ ಅಂತಂದರೆ ಸುಲಭವಾಗಿ ದಿನಸಿ ಅಂಗಡಿಯಲ್ಲಿ ಸಿಗುವಂಥ ಮೂರು ವಸ್ತುಗಳನ್ನು ನೀವು ತನ್ನಿ.
ಮುಖ್ಯವಾಗಿ ನೀವು ಇದಕ್ಕೆ ತರಬೇಕಾಗಿರುವಂಥ ವಸ್ತು ಕಲ್ಲುಪ್ಪು. ಕಲ್ಲುಪ್ಪನ್ನು ನೀವು ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. ಈ ದಿನ ಕಲ್ಲುಪ್ಪನ್ನು ಕೊಂಡು ತನ್ನಿ, ಅದರ ಜೊತೆಗೆ ಸಕ್ಕರೆಯನ್ನು ಕೊಂಡು ತನ್ನಿ. ಸಿಹಿ ಈ ಸಕ್ಕರೆ ಕಲ್ಲುಪ್ಪು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರ ಜೊತೆಗೆ ಹಣದ ಅಭಿವೃದ್ಧಿಗೋಸ್ಕರ ಏಲಕ್ಕಿಯನ್ನು ಕೊಂಡು ತನ್ನಿ. ಈ ಮೂರು ವಸ್ತುಗಳನ್ನು ನೀವು ಕೊಂಡು ತನ್ನಿ. ಬೆಳಗ್ಗೆ ತನ್ನಿ, ಆರರಿಂದ ಏಳರ ಸಮಯದಲ್ಲಿ ನಿಮಗೆ ಸಾಧ್ಯವಾದರೆ ತನ್ನಿ. ಅದು ಸಾಧ್ಯ ಆಗಿಲ್ಲ ಅಂದರೆ ಒಂದರಿಂದ ಎರಡು ಗಂಟೆ, ಅದೂ ಆಗಿಲ್ಲ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ. ಆದರೆ ಬೆಳಗ್ಗೆ ಈ ಶುಕ್ರ ದಶೆ ಸಮಯದಲ್ಲಿ ಈ ವಸ್ತುವನ್ನು ನೀವು ಸಂಪಾದನೆ ಮಾಡಿದಂಥ ಹಣದಿಂದ ಬೆಳಗ್ಗೆ ಬೆಳಗ್ಗೆನೇ ಎದ್ದ ತಕ್ಷಣ ನೀವು ಫ್ರೆಶ್ ಅಪ್ ಆಗಿ ನೀವು ಅಂಗಡಿಗೆ ಹೋಗಿ ಈ ವಸ್ತುವನ್ನು ಖರೀದಿ ಮಾಡಿ ತಂದು ಅನಂತರ ನಿಮ್ಮ ಮನೆಯಲ್ಲಿ ಪೂಜಾ ವಿಧಿವಿಧಾನ ಏನಿದೆ, ಶುಕ್ರವಾರದ ಪೂಜೆ ಏನಿದೆ, ಆ ಪೂಜೆ ಸಮಯದಲ್ಲಿ ದೇವರ ಮುಂದೆ ಲಕ್ಷ್ಮೀ ಫೋಟೋ ಮುಂದೆ ಈ ವಸ್ತುಗಳನ್ನಿಟ್ಟು ಇಡೀ ದಿನ ನೀವು ಪೂಜಿಸಿ ಅನಂತರವಾಗಿ ಅದನ್ನು ಉಪಯೋಗಿಸುವಂಥದ್ದು. ಮರುದಿನ ಉಪಯೋಗಿಸಿ, ಶನಿವಾರದ ದಿನ ನೀವು ಉಪಯೋಗಿಸ್ಬೋದು. ಈ ಒಂದು ವಸ್ತುಗಳನ್ನು ನೀವು ನಿಮ್ಮ ಮನೆಯಲ್ಲಿ ಇದೆ ಅಂದ್ರೂ ಕೂಡ ಹೊಸದಾಗಿ ತಂದು ನೀವು ಈ ರೀತಿ ಪೂಜೆ ಮಾಡಿದ್ದೆ ಆದಲ್ಲಿ ಧನಕನಕ ಅಭಿವೃದ್ಧಿ ಆಗತ್ತೆ. ಈ ಒಂದು ಅಕ್ಷಯ ತೃತೀಯದಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ನೀವು ಸಾಧಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಒಂದು ಸಕ್ಕರೆಯನ್ನು ನೀವು ದೇವರಿಗೆ ನೈವೇದ್ಯವಾಗಿ ಇಡಿ, ಅಥವಾ ಹಾಲಲ್ಲಿ ಒಂದು ಗ್ಲಾಸ್ ಹಸಿ ಹಾಲನ್ನು ಇಟ್ಟು ಅದರಲ್ಲಿ ಸಕ್ಕರೆಯನ್ನು ಹಾಕಿ ಕೂಡ ನೀವು ನೈವೇದ್ಯವಾಗಿ ಇಡ್ಬೋದು. ಕಲ್ಲುಪ್ಪು ಪ್ಯಾಕೆಟನ್ನು ನೀವು ಅಲ್ಲಿ ಇಟ್ಬಿಡಿ. ಏಲಕ್ಕಿಯನ್ನು ಕೂಡ ಅಲ್ಲಿ ದೇವರ ಮುಂದೆ ನೀವು ಇಟ್ಟು ಅದರಲ್ಲಿ ಇನ್ನೂ ಒಂದು ಐದು ಏಲಕ್ಕಿಯನ್ನು ತೆಗೆದುಕೊಂಡು ಅದನ್ನು ನೀವು ಹಣ ಇಡುವಂಥ ಜಾಗ, ನಿಮ್ಮ ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಐದು ಏಲಕ್ಕಿಯನ್ನು ನೀವು ಇಟ್ಟುಬಿಡಿ. ಈ ರೀತಿ ಇಟ್ಟು ಪ್ರತಿನಿತ್ಯ ನೀವು ನೀವು ಸಂಪಾದನೆ ಮಾಡುವಂಥ ಹಣವನ್ನು ಆ ಏಲಕ್ಕಿಗೆ ತಾಕುವ ರೀತಿಯಲ್ಲಿ ನೀವು ಹಣವನ್ನು ಇಟ್ಕೊಳ್ತಾ ಬನ್ನಿ. ಈ ರೀತಿ ನೀವು ಮಾಡೋದ್ರಿಂದ ಅಂದರೆ ಈ ಒಂದು ಅಕ್ಷಯ ತೃತೀಯದ ದಿನ ನೀವು ಸಂಪಾದನೆ ಮಾಡಿದಂಥ ಹಣವನ್ನು ಏಲಕ್ಕಿ ಇಟ್ಟಿರ್ತೀರ, ಬೀರುವಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ನೀವು ಇಟ್ಟ ನಂತರ ಅದರಲ್ಲಿ ಹಾಗೇ ಮುಂದುವರ್ಸ್ಕೊಂಡು ಬನ್ನಿ. ಪ್ರತಿದಿನ ದುಡಿದಂಥ ಹಣವನ್ನು ಅಲ್ಲಿ ಇಟ್ಟುಬಿಡಿ. ಇದೇ ರೀತಿ ಮಾಡೋದ್ರಿಂದ ಯಥೇಚ್ಛವಾಗಿ ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಹೀಗೆ ಅನಾವಶ್ಯಕವಾಗಿ ಹಣ ಖರ್ಚಾಗೋದು, ವೆಚ್ಚ ಆಗೋದು ಇದೆಲ್ಲ ಕೂಡ ನಿಂತೋಗಿ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ದೇವಿ ಸ್ಥಿರ ನಿವಾಸ ಹೂಡ್ತಾಳೆ. ನೀವೇನಾದರೂ ಈ ವರ್ಷ ಇಚ್ಛೆಯನ್ನು ಮಾಡಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಈ ವಸ್ತುಗಳನ್ನು ಕೊಂಡು ತಂದು ನೀವು ಪೂಜಿಸಿದ್ದೆ ಆದಲ್ಲಿ ಈ ವರ್ಷ ತುಂಬುವುದರೊಳಗೆ, ಅಂದರೆ ಮುಂಬರುವಂಥ ಅಕ್ಷಯ ತೃತೀಯದ ಒಳಗಡೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ನೀವು ನೋಡ್ತೀರಾ. ನೀವು ಆಸೆ ಪಟ್ಟಂಥ ವಸ್ತುಗಳನ್ನು ಖರೀದಿಸುವಂಥ ಶಕ್ತಿ ನಿಮ್ಮದಾಗತ್ತೆ. ಅಷ್ಟ್ ಅಂತಹ ಒಂದು ಅದ್ಭುತವಾದಂತಹ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಅಕ್ಷಯ ತೃತೀಯದ ದಿನ ಸಾಕ್ಷಾತ್ ವಿಷ್ಣು ಆರನೇ ಅವತಾರವಾದಂಥ ಪರಶುರಾಮನ ಅವತಾರದಲ್ಲಿ ಜನ್ಮವಿತ್ತ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ವಿಷ್ಣುವಿನ ಆಲಯ, ಲಕ್ಷ್ಮೀ ವಿಷ್ಣು ಇರುವಂಥ ಆಲಯದಲ್ಲಿ ಹೋಗಿ ವಿಷ್ಣುವಿಗೆ ತುಳಸಿಯಿಂದ ಅರ್ಚನೆ ಮಾಡಿಸುವುದರಿಂದ ಲಕ್ಷ್ಮಿಗೆ ವಿಷ್ಣುವಿಗೆ ಅರ್ಚನೆ ಮಾಡಿಸೋದ್ರಿಂದ ನಿಮ್ಗಿರುವಂಥ ದಾರಿದ್ರ್ಯ ಸಂಪೂರ್ಣ ನಿವಾರಣೆಯಾಗಿ ನಿಮ್ಮ ಕಾರ್ಯ ಸಿದ್ಧಿಯಾಗತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಅಥವಾ ವಿಷ್ಣು ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಕೃಷ್ಣನ ದೇವಾಲಯವಾಗಿರಲಿ, ರಾಮನ ದೇವಾಲಯವಾಗಲಿ, ಯಾವುದು ನಿಮಗೆ ಅನುಕೂಲವಾಗಿ ನಿಮ್ಮ ಹತ್ತಿರದಲ್ಲಿದೆ ಅಲ್ಲೋಗಿ ದರ್ಶನವನ್ನು ಮಾಡಿಕೊಂಡು ಬನ್ನಿ. ಹಾಗೆ ಈ ದಿನ ತಪ್ಪದೆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ತುಪ್ಪದ ದೀಪವನ್ನು ಬೆಳಗಿಸಿ, ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿಸಿ ಅದರಲ್ಲಿ ಎರಡು ಏಲಕ್ಕಿ ಕಾಯಿಗಳನ್ನು ಹಾಕಿ ನೀವು ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಧನಾಭಿವೃದ್ಧಿ ಆಗತ್ತೆ, ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಹಾಗೆ ಅದರ ಜೊತೆಗೆ ಆ ಒಂದು ದೀಪದಲ್ಲಿ ಒಂದು ರು ನಾಣ್ಯವನ್ನು ಹಾಕಿ ಬೆಳಗಿಸಿ. ಆ ಒಂದು ರು ನಾಣ್ಯವನ್ನು ಸಂಕಲ್ಪ ಮಾಡಿಕೊಂಡು ಈ ವರ್ಷ ನನಗೇನು ಕೂಡ ಕೊಂಡು ತರಲು ಸಾಧ್ಯ ಆಗ್ತಾ ಇಲ್ಲ, ಮುಂಬರುವಂಥ ವರ್ಷದಲ್ಲಿ ಅಕ್ಷಯ ತೃತೀಯಕ್ಕೆ ನಾನು ಆಸೆ ಪಟ್ಟಂಥ ವಸ್ತುಗಳನ್ನು ಖರೀದಿಸುವ ಶಕ್ತಿ ಕೊಡು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಕೊಡು, ಸದಾಕಾಲ ಸ್ಥಿರ ನಿವಾಸ ಹೂಡು ತಾಯಿ ಅಂತ ನೀವು ಆ ಒಂದು ರು ನಾಣ್ಯ ಎರಡು ಏಲಕ್ಕಿಯನ್ನು ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿ ಉರಿಯುವ ದೀಪ ಅಂದರೆ ದೀಪವನ್ನು ಉರಿಸ್ತಾ ಇರುವಾಗ ಅವನ್ನ ಹಾಕ್ಬಿಟ್ಟು ಆ ತಾಯಿಗೆ ನೀವು ನಮಸ್ಕರಿಸಿ, ತಾಯಿಗೆ ಏನಾದರೂ ಆಲ್ರೆಡಿ ನೀವು ಸಕ್ಕರೆ ಏನಾದರೂ ನೈವೇದ್ಯವಾಗಿ ಇಟ್ಟಿದ್ರೆ ಏನೋ ಬೇಡ, ಇಲ್ಲದೇ ಇದ್ದರೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ಆ ಒಂದು ಸಿಹಿ ನೈವೇದ್ಯವನ್ನು ತಾಯಿಗೆ ನೀವು ನೈವೇದ್ಯವನ್ನಾಗಿಡಿ. ಈ ರೀತಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಶುಭ.